ಎಲ್ಲರಿಗೂ ಕಾಲು ಹಿಂಡಿ ಹೊಡೆಯುತ್ತೆ, ಅಂದರೆ ಕಾಲ್ನ. Hello everyone, welcome back to MN Rawat YouTube channel. ಹೇಗಿದ್ದಾರೆ ಎಲ್ಲರೂ? ನಾನು ಕೂಡ ಚೆನ್ನಾಗಿದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನನ್ನ ಯಾವುದೇ ಒಂದು ಹೊಸ ವಿಡಿಯೋ ಬಂದರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ ಆವಾಗ ನಿಮಗೆ ಯಾವುದು ವಿಡಿಯೋಸು ಮಿಸ್ ಆಗಲ್ಲ, ಎಲ್ಲ ವಿಡಿಯೋಸ್ಗಳನ್ನು ನೋಡ್ಬೋದು ನೀವು. ಅದಕ್ಕೋಸ್ಕರ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ಮನೆ ಮದ್ದು ಏನಂದರೆ, ಕಾಲು ಎಲ್ಲರಿಗೂ ಒಡೆಯುತ್ತೆ, ಕಾಲಿನ ಹಿಂಡಿಗಳು ಏಜ್ ಅಂತಲೇ ಇಲ್ಲ, ಅದಕ್ಕೆ ಎಲ್ಲ ಏಜ್ ಅವರಿಗೂ ಕಾಲಿನ ಹಿಂಡಿ ಹೊಡೆಯುತ್ತೆ. ಇದು ಬೇಸಿಗೆಗಾಲ ಚಳಿಗಾಲ ಬಂದ್ಬಿಟ್ರಂತೂ ತುಂಬ ಒಡೆಯಕ್ಕೆ ಸ್ಟಾರ್ಟ್ ಆಗುತ್ತೆ. ಇದ್ರ ಬಗ್ಗೆ ನಾವು ಕಾಳಜಿ ವಹಿಸಿಲ್ಲ ಅಂದರೆ ಇದರಿಂದ ಬ್ಲಡ್ ಕೂಡ ಬರೋ ಚಾನ್ಸಸ್ ಇರುತ್ತೆ, ಮತ್ತು ಕಾಲು ಉರಿಯುತ್ತೆ ನಮಗೆ. ಸೊ ಆದ ಕಾರಣ ನಾವೇನು ಮಾಡ್ತೀವಿ, ಸಿಂಪಲ್ ಆಗಿ ಯಾವುದೋ ಒಂದು ಕ್ರೀಮು ಹೊರಗಡೆ ಮಾರ್ಕೆಟಲ್ಲಿ ಸಿಗುವಂಥ ಕ್ರೀಮು ಇಲ್ಲ ವ್ಯಾಸ್ಲಿನು ಏನೋ ಒಂದು ಅಪ್ಲೈ ಮಾಡ್ತೀವಿ ನಾವು, ಕರೆಕ್ಟ್ ಅಲ್ವಾ? ಬಟ್ ನಾನು ಇದಕ್ಕೊಂದು ಮನೆ ಮದ್ದು ಹೇಳ್ತಾ ಇದ್ದೀನಿ. ಈ ಮನೆ ಮದ್ದನ್ನ ನೀವು ಮನೇಲಿ ಮಾಡ್ಕೊಂಡ್ಬಿಟ್ಟು, ಸಿಂಪಲ್ ಆಗಿದೆ, ಮನೇಲಿರೋ ಥಿಂಗ್ಸ್ಗಳನ್ನ ಯೂಸ್ ಮಾಡಿಬಿಟ್ಟು ಮಾಡೋದಷ್ಟೇ, ಸಿಂಪಲ್ ಆಗಿದೆ. ಇದನ್ನ ಮನೇಲಿ ಮಾಡಿಟ್ಕೊಂಡು ಪ್ರತಿನಿತ್ಯ ರಾತ್ರಿ ನೀವು ಅಪ್ಲೈ ಮಾಡ್ತಾ ಹೋದರೆ ಕ್ರಮೇಣ ಇದು ಕಡಿಮೆ ಆಗ್ತಾ ಹೋಗುತ್ತೆ. ಮತ್ತು ಕಾಲು ಬಿರುಕುಗಳೆಲ್ಲ ಪೂರ್ತಿ ಹಿಡ್ಕೊಂಡ್ಬಿಟ್ಟು ಮತ್ತೆ ಕಾಲು ತುಂಬ ಸುಂದರವಾಗಿ ಕಾಣುತ್ತೆ. ಇದನ್ನು ನೀವು ಆರಾಮಾಗಿ ಈಸಿಯಾಗಿ ಮನೇಲೇ ಮಾಡ್ಕೊಳ್ಬೋದು. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ.
ಇಲ್ಲಿ ನಾನೊಂದು ಮೇಣದ ಬತ್ತಿ ತೊಗೊಂಡಿದ್ದೀನಿ. ಇದಕ್ಕೊಂದು 5 ರೂಪಾಯಿ ಕೊಟ್ಟು ತೊಗೊಂಡಿದ್ದೀನಿ ಮೇಣದ ಬತ್ತಿನ. ಇದನ್ನು ಈ ರೀತಿ ಸಣ್ಣ ಸಣ್ಣವಾಗಿ ಪೀಸ್ ಮಾಡ್ಕೊಳ್ಳೋಣ, ತುಂಡುಗಳನ್ನಾಗಿ ಮಾಡ್ಕೊಳ್ಳೋಣ. ನನಗೆ 1 ಟೇಬಲ್ ಸ್ಪೂನಷ್ಟು ಹಾಕಬೇಕು, 1 ಸ್ಪೂನಷ್ಟು ನನಗೆ ಮೇಣದ ಬತ್ತಿ ಬೇಕು. ಅದಕ್ಕೋಸ್ಕರ ಈ ರೀತಿ ಪುಡಿ ಪುಡಿ ಮಾಡಿ ನೋಡಿ 1 ಟೇಬಲ್ ಸ್ಪೂನಷ್ಟು ತೊಗೊಂಡಿದ್ದೀನಿ ನಾನು. ನೆಕ್ಸ್ಟು ನಾನಿಲ್ಲಿ ಪತಂಜಲಿದು ಅಲೋವೆರಾ ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಒರಿಜಿನಲ್ ಅಲೋವೆರಾ ಇತ್ತು ಅಂದರೆ ಅದನ್ನು ಕೂಡ ಹಾಕ್ಬೋದು. ನಾನಿಲ್ಲಿ ಪತಂಜಲಿ ಅಲೋವೆರಾ ಹಾಕ್ತಾಯಿದ್ದೀನಿ. ಅದು 1 ಟೇಬಲ್ ಸ್ಪೂನ್ ಹಾಕೋಣ. ಫಸ್ಟ್ ಇದನ್ನೆಲ್ಲ ಮಿಕ್ಸ್ ಮಾಡ್ಕೋಬೇಕು ಒಂದು ಪಾತ್ರೆಯಲ್ಲಿ. ಮತ್ತು 1 ಟೇಬಲ್ ಸ್ಪೂನಷ್ಟು ನಾವು ಕೊಬ್ಬರಿ ಎಣ್ಣೆ ಹಾಕೋಣ. ನಾನು ಸ್ವಲ್ಪ ಪ್ರಮಾಣದಲ್ಲಿ ತೋರಿಸ್ತಾ ಇದ್ದೀನಿ ನಿಮಗೆ. ನಿಮ್ಗೆ ಎಷ್ಟು ಬೇಕಷ್ಟು ಮಾಡ್ಕೋಬೋದು ನೀವು. ಈ ರೀತಿ ಹಾಕ್ಕೊಂಡ್ಬಿಟ್ಟು ಉಗುರು ಬೆಚ್ಚಲ್ಲಿ ನಾವು ಇದನ್ನು ಬಿಸಿ ಮಾಡಬೇಕು. ಅಂದರೆ ನಮ್ಮದು ಫ್ಲೇಮ್ ಕಮ್ಮಿ ಇರಬೇಕು. ಸೊ ಉಗುರು ಬೆಚ್ಚಲ್ಲಿ ಬಿಸಿ ಮಾಡಬೇಕು, ಯಾವುದೇ ಕಾರಣಕ್ಕೂ ಸುಟ್ಟು ಹೋಗಬಾರ್ದಿದು. ನೋಡಿ ನಾನು ಯಾವ ಥರ ಬಿಸಿ ಮಾಡ್ತಿದ್ದೀನಿ. ಆ ಮೇಣದ ಬತ್ತಿ ಎಲ್ಲ ಕರಗಬೇಕು ಅದರಲ್ಲಿ ಅಷ್ಟೇ, ಮತ್ತಿನ್ನೇನಿಲ್ಲ. ನೋಡಿ ತುಂಬ ಬಿಸಿ ಆಯಿತು ಅಂದರೆ ನೀವು ಗ್ಯಾಸ್ ಆಫ್ ಮಾಡಿಬಿಡಿ. ನೋಡಿ ಈ ರೀತಿ ನಿಧಾನಕ್ಕೆ ಈ ರೀತಿ ಕರಗಿಸೋಣ. ಈ ಥರ ಆಗಿದೆ, 1 ಟೇಬಲ್ ಸ್ಪೂನಷ್ಟು ಸಿಕ್ಕಿದೆ ನನಗೆ. ಸೊ ಇದನ್ನು ಏನು ಮಾಡಬೇಕಂದ್ರೆ ಒಂದು ಬಾಕ್ಸಲ್ಲಿ ನಾವು ಈ ರೀತಿ ಹಾಕ್ಕೊಳ್ಳೋಣ. ತುಂಬ ಚೆನ್ನಾಗಾಗತ್ತೆ, ಕಾಲು ಮಾತ್ರ ತುಂಬ ಒಡೆಯೋದೆಲ್ಲ ಕಡಿಮೆ ಆಗುತ್ತೆ. ಮಕ್ಳಿಗೆ ಹಚ್ಬೋದು ಮತ್ತು ವಯಸ್ಸಾದವ್ರು ಹಚ್ಕೋಬೋದು, ತುಂಬ ಚೆನ್ನಾಗಾಗತ್ತೆ.
ಇದನ್ನು ನೋಡಿ ಹಿಂಡಿಗೆ ಯಾವ ರೀತಿ ಹಚ್ಚೋದು ಅಂತೇಳಿ ಈ ರೀತಿ ನಿಧಾನಕ್ಕೆ ಅಪ್ಲೈ ಮಾಡಿ ನೈಟ್ ಪೂರ್ತಿ ಬಿಟ್ಬಿಡಿ. ಮಾರ್ನಿಂಗ್ ವಾಶ್ ಮಾಡಿದ್ರೆ ಆಯಿತು. ತುಂಬ ಚೆನ್ನಾಗಾಗುತ್ತೆ, ಒಳ್ಳೆ ರಿಸಲ್ಟ್ ಅಂತೂ ಖಂಡಿತ ಬರುತ್ತೆ. ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ನಿಮ್ಮ ಒಪಿನಿಯನ್ನ. ನನ್ನ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಮತ್ತೆ ಸಿಗ್ತೀನಿ. Bye, take care.